ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಪ್ರತೀಕ್ಷಾ ಮಹಾದೇವ್ ಗೌಡರ್. ನಾನು ಶ್ರೀ ಕುರುಹಿನಶೆಟ್ಟಿ ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಸ್ತುತ SSLCಯಲ್ಲಿ ಓದುತ್ತಿದ್ದೇನೆ. ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಧ್ಯಾಯದಲ್ಲಿ ನಾನು ಬ್ರಿಟಿಷರ ಏಳಿಗೆ ಹಾಗೂ ಅವರ ಪ್ರಾಂತ್ಯಗಳ ಬಗ್ಗೆ ಚರ್ಚಿಸುತ್ತೇನೆ. ಬ್ರಿಟಿಷರು ಇಂದಿನ ಇಂಗ್ಲೆಂಡ್ ದೇಶದವರು. ಭಾರತದಲ್ಲಿ ಇವರ ರಾಜಧಾನಿ ಕೋಲ್ಕತ್ತಾ. ಭಾರತಕ್ಕೆ ಬಂದ ಮೊಟ್ಟ ಮೊದಲ ಬ್ರಿಟಿಷ್ ವ್ಯಕ್ತಿ ಜಾನ್ ಮಿಡನ್ ಹಾಲ್. ಇವನ ನಂತರ 1600ರಲ್ಲಿ ಸ್ಯಾಮ್ ಜಾನ್ ಭಾರತಕ್ಕೆ ಬಂದನು. 1600 ಡಿಸೆಂಬರ್ 31ರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಜಾರಿಗೆ ತಂದನು. ಇಂಗ್ಲೆಂಡಿನ ಎಲಿಜಬೆತ್ ರಾಣಿಯು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ 15 ವರ್ಷಗಳ ಕಾಲ ಪೂರ್ವ ದೇಶಗಳೊಂದಿಗೆ ವ್ಯಾಪಾರವನ್ನು ನಡೆಸಲು ಅನುಮತಿಯನ್ನು ನೀಡಿದಳು. ಈ ಕಂಪನಿಯು 1613ರಲ್ಲಿ ಔಪಚಾರಿಕವಾಗಿ ತನ್ನ ವ್ಯಾಪಾರವನ್ನು ಆರಂಭಿಸಿತು. 1608ರಲ್ಲಿ ಬ್ರಿಟಿಷರ ಮೊಟ್ಟ ಮೊದಲ ರಾಯಭಾರಿಯಾದ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸನು ಮೊಘಲ್ ಸಾಮ್ರಾಟನಾದ ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದನು. ಜಹಾಂಗೀರನ ಸಹಾಯದಿಂದ ಗುಜರಾತಿನ ಸೂರತ್ನಲ್ಲಿ ತಮ್ಮ ಮೊದಲ ವ್ಯಾಪಾರ ಕೋಟೆಯನ್ನು ಆರಂಭಿಸಿದರು. 1617ರಲ್ಲಿ ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ನ ರಾಯಭಾರಿಯಾಗಿ ಸರ್ ಥಾಮಸ್ ರೋ ಅವರು ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದರು. ಜಹಾಂಗೀರನ ಸಹಾಯದಿಂದ ಮೊಘಲ್ ಸಾಮ್ರಾಜ್ಯದ ಕೆಲವೆಡೆ ಪ್ರದೇಶಗಳಾದ ಆಗ್ರಾ, ಅಹಮದಾಬಾದ್, ಬ್ರೋಚ್ಗಳಲ್ಲಿ ತಮ್ಮ ಫ್ಯಾಕ್ಟರಿಗಳನ್ನು ನಿರ್ಮಿಸಿದರು. ಬ್ರಿಟಿಷರು ತಮ್ಮ ಏಳಿಗೆಯನ್ನು ಕಂಡ ನಂತರ ಪ್ರಾಂತ್ಯಗಳ ಕಡೆಗೆ ಗಮನ ಹರಿಸಿದರು. ಅವುಗಳಲ್ಲಿ ಮೊದಲನೇ ಪ್ರಾಂತ್ಯ ಮದ್ರಾಸ್, ಎರಡನೆಯ ಪ್ರಾಂತ್ಯ ಮುಂಬೈ, ಮೂರನೆಯದು ಕೋಲ್ಕತ್ತಾ ಪ್ರಾಂತ್ಯ. ಬ್ರಿಟಿಷರು ಮದ್ರಾಸಿನಲ್ಲಿ 1639ರಲ್ಲಿ ಚಂದ್ರಗಿರಿಯ ರಾಜನಿಂದ ಭೂಮಿಯನ್ನು ಪಡೆದುಕೊಂಡು ಅಲ್ಲಿ ಸೆಂಟ್ ಜಾರ್ಜ್ ಫೋರ್ಟ್ ಎಂಬ ಬಲಿಷ್ಠ ಕೋಟೆಯನ್ನು ನಿರ್ಮಾಣ ಮಾಡಿದರು. ಇದು ಬ್ರಿಟಿಷರ ಮೊಟ್ಟ ಮೊದಲ ಕೋಟೆಯಾಗಿದೆ. ಈ ಕೋಟೆಯ ನಿರ್ಮಾಣಕರು ಫ್ರಾನ್ಸಿಸ್ ಡೇ. ಬ್ರಿಟಿಷರು ಭಾರತದಲ್ಲಿ ಸ್ಥಾಪನೆ ಮಾಡಿದ ಎರಡನೇ ಕೋಟೆ ಡೇವಿಡ್ ಕೋಟೆ. ಡೇವಿಡ್ ಕೋಟೆಯು ಮದ್ರಾಸ್ನಲ್ಲಿ ಕಂಡುಬರುತ್ತದೆ.
ಕೊನೆಯದಾಗಿ ಮುಂಬೈ ಪ್ರಾಂತ್ಯ. ಇಂಗ್ಲೆಂಡಿನ ರಾಜಕುಮಾರನಾದ ಎರಡನೇ ಚಾರ್ಲ್ಸನು ಪೋರ್ಚುಗಲ್ನ ರಾಜಕುಮಾರಿಯನ್ನು ಮದುವೆಯಾಗಿದ್ದಕ್ಕಾಗಿ ಪೋರ್ಚುಗಲ್ನ ಅಧೀನದಲ್ಲಿದ್ದ ಮುಂಬೈಯನ್ನು ಎರಡನೇ ಚಾರ್ಲ್ಸನಿಗೆ ಉಡುಗೊರೆಯಾಗಿ ನೀಡಿದರು. ಈ ಮುಂಬೈಯನ್ನು ಎರಡನೇ ಚಾರ್ಲ್ಸನು 1668ರಲ್ಲಿ ಕಂಪನಿಗಳಿಗೆ ವಾರ್ಷಿಕ 10 ಪೌಂಡ್ಗಳ ಬಾಡಿಗೆಗೆ ವಹಿಸಿಕೊಟ್ಟನು. ಮೂರನೆಯದಾಗಿ ಕೋಲ್ಕತ್ತಾ ಪ್ರಾಂತ್ಯ. ಬ್ರಿಟಿಷರು 1690ರ ದಶಕದಲ್ಲಿ ಬಂಗಾಳದ ರಾಜ್ಯಪಾಲನಿಂದ ಹೂಗ್ಲಿ ನದಿ ದಂಡೆಯ ಮೇಲಿನ ಸುತನುತ್ತಿ, ಕೋಲ್ಕತ್ತಾ, ಗೋವಿಂದಪುರ ಎಂಬ ಹಳ್ಳಿಗಳನ್ನು ಖರೀದಿಸಿ ಅಲ್ಲಿ ಫೋರ್ಟ್ ವಿಲಿಯಂ ಎಂಬ ಕೋಟೆಯನ್ನು ನಿರ್ಮಾಣ ಮಾಡಿದರು. ಈ ಕೋಟೆಯ ಸುತ್ತ ಕೋಲ್ಕತ್ತಾ ನಗರ ಬೆಳೆಯಿತು. ಇದೇ ಮುಂದೆ ಬ್ರಿಟಿಷರ ರಾಜಧಾನಿಯಾಯಿತು. ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರು ಈ ರೀತಿಯ ಹೆಚ್ಚಿನ ಮಾಹಿತಿಗಳನ್ನು ನಮಗೆ ತಿಳಿಸಿಕೊಡುವುದರಿಂದ ನಾವು ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದೇವೆ. ನೀವು ಸದುಪಯೋಗ ಪಡಿಸಿಕೊಳ್ಳಿ. ಧನ್ಯವಾದಗಳು.